Divine Grace Igniter.
ಸಂತ. ಎಡ್ವರ್ಡ್ ದೇವನಿಗಾದ ಭಕ್ತನ ಸಿಂಹಾಸನಯಾನ. ಇಂಗ್ಲೆಂಡ್ನ ಇತಿಹಾಸದ ಪುಟಗಳಲ್ಲಿ ಸಂತ ಎಡ್ವರ್ಡ್ the confessor ಎಂಬ ಹೆಸರು ದೇವರ ಸತ್ಯಭಕ್ತನಾಗಿ ಶಾಶ್ವತವಾಗಿ ಮಿನುಗುತ್ತದೆ. ರಾಜನಾದರೂ ಭಿಕ್ಷುಕನ ಹೃದಯ ಹೊಂದಿದ, ಸಿಂಹಾಸನದ ಮಧ್ಯೆ ಪವಿತ್ರತೆಯ ಮಾರ್ಗ ನಡೆಯುತ್ತಿದ್ದ ಈ ಧನ್ಯಾತ್ಮನ ಜೀವನವು ಕ್ರೈಸ್ತಧರ್ಮದ ವಿನಯ, ಶಾಂತಿ ಮತ್ತು ಕ್ಷಮೆಯ ಅಮೋಘ ಸಂದೇಶವನ್ನು ಸಾರುತ್ತದೆ. ಬನ್ನಿ, ಅವರ ಜೀವನ ಚರಿತ್ರೆಯನ್ನು ನೋಡೋಣ. ಬಾಲ್ಯ ಮತ್ತು ದೇವಭಕ್ತಿಯ ಬೇರುಗಳು. ಸಂತ ಎಡ್ವರ್ಡ್ ಕ್ರಿಸ್ತ ಶಕ 1003ರ ಸುಮಾರಿಗೆ ಇಂಗ್ಲೆಂಡ್ನ ರಾಜ ಎಥೆಲ್ರೆಡ್ ಮತ್ತು ರಾಣಿ ಎಮ್ಮಾ ಅವರ ಪುತ್ರನಾಗಿ ಜನಿಸಿದರು. ಅವರ ಬಾಲ್ಯವು ರಾಜಮನೆತನದ ವೈಭವದಲ್ಲಿದ್ದರೂ ದೇವಭಯ ಮತ್ತು ಪ್ರಾರ್ಥನೆಯ ಮೃದುವಾದ ಬೆಳಕಿನಲ್ಲಿ ಬೆಳೆದಿತು. ಬಾಲ್ಯದಲ್ಲಿಯೇ ಅವರು ದೇವರ ಸ್ಮರಣೆಯಲ್ಲೇ ದಿನವನ್ನು ಕಳೆದರು. ಯುದ್ಧ, ಹಿಂಸೆ, ಕೋಪ ಇವೆಲ್ಲ ಅವರ ಮನಸ್ಸಿಗೆ ಆಸಕ್ತಿ ತರಲಿಲ್ಲ. ದೇವನ ಪ್ರೀತಿಯು ಅವರ ಬಾಲ್ಯ ಮನಸ್ಸಿನ ಸಿಂಹಾಸನವಾಗಿತ್ತು. ಬಾಲ್ಯದಲ್ಲೇ ಎಡ್ವರ್ಡ್ ದೇವರ ಮಾತು, ಪ್ರಾರ್ಥನೆ ಮತ್ತು ಶಾಂತಿಯ ಮೌಲ್ಯಗಳನ್ನು ಹೃದಯದಿಂದ ಅಳೆಯುತ್ತಿದ್ದನು. ತನ್ನ ಬಾಲ್ಯದಲ್ಲಿ ವಿದೇಶದ ಅನಾಥನ ಸ್ಥಿತಿಯನ್ನು ಅನುಭವಿಸಿದ ಕಾರಣದಿಂದ ಬಡವರ ಮತ್ತು ವಲಸೆಜೀವಿಗಳ ನೋವುಗಳನ್ನು ಎಷ್ಟೋ ಸರಳವಾಗಿ ಅರ್ಥಮಾಡಿಕೊಳ್ಳುತ್ತಿದ್ದರು. ಯೌವನ ಕಾಲದ ಹೆಚ್ಚಿನ ಭಾಗವನ್ನು ಅವರು ನಾರ್ಮಂಡಿಯಲ್ಲಿ ಕಳೆಯಬೇಕಾಯಿತು. ಆ ಕಾಲದಲ್ಲಿ ವಿಧೇಯಾದ ಯುದ್ಧಗಳು ಮತ್ತು ಗದ್ದಲಗಳಿಂದ ದೂರ ಉಳಿದು ದೇವರ ಸೇವೆಯಲ್ಲಿ, ಪ್ರಾರ್ಥನೆಗಳಲ್ಲಿ ತಮ್ಮ ಜೀವನವನ್ನು ಅರ್ಪಿಸಿದರು. ಇದು ಅವರ ಭವಿಷ್ಯದ ಬದುಕಿಗೆ ಆಧ್ಯಾತ್ಮಿಕ ನೆಲೆಗೊಂಡಿತು. ದೇಶದಿಂದ ನಿರ್ಗಮನ ಮತ್ತು ವಿಧಿಯ ಪರೀಕ್ಷೆ. ವೈಕಿಂಗ್ ದಾಳಿಗಳ ಕಾರಣದಿಂದ ಎಡ್ವರ್ಡ್ ತಾಯಿಯೊಂದಿಗೆ ಫ್ರಾನ್ಸ್ ದೇಶಕ್ಕೆ ಶರಣಾಗಬೇಕಾಯಿತು. ಅಲ್ಲಿನ ಸೈಂಟ್ ಪೀಟರ್ ಚರ್ಚಿನಲ್ಲಿ ಅವರು ದೇವರಿಗೆ ನಿಷ್ಠಾವಂತ ಸೇವೆಯನ್ನು ಮುಂದುವರೆಸಿದರು. ತಾಯ್ನಾಡು ಕಳೆದುಕೊಂಡರೂ ಅವರು ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಪ್ರಾರ್ಥನೆ, ತಪಸ್ಸು ಮತ್ತು ಆತ್ಮಸಂಯಮದಿಂದ ತಮ್ಮ ಜೀವನವನ್ನು ದೇವರ ಕೈಗೆ ಸಮರ್ಪಿಸಿದರು. ರಾಜಸಿಂಹಾಸನದ ಮೇಲೆ ಪವಿತ್ರ ಹೃದಯ. ಇಂಗ್ಲೆಂಡಿನ ರಾಜ್ಯಾಭಿಷೇಕ ಮತ್ತು ಆಳ್ವಿಕೆ. 1042ರಲ್ಲಿ ಎಡ್ವರ್ಡ್ ಇಂಗ್ಲೆಂಡಿನ ಸಿಂಹಾಸನಾರೋಹಣ ಮಾಡಿದರು. ಆದರೆ ರಾಜನಾದ ಕ್ಷಣದಲ್ಲೂ ಅವರು ಲೋಕೀಯ ಗೌರವದ ಬದಲು ದೇವರ ಇಚ್ಛೆಗೂ ಜನರ ಹಿತಕ್ಕೂ ಆದ್ಯತೆ ನೀಡಿದರು. ಅವರ ಆಡಳಿತವು ಅಧಿಕಾರದ ಅಹಂಕಾರದ ಬದಲಾಗಿ ಭಕ್ತಿಯ ವಿನಯದಿಂದ ತುಂಬಿತ್ತು. ಅವರು ಕಾನೂನುಗಳಲ್ಲಿ ನ್ಯಾಯತೆ, ಪ್ರಜೆಗಳ ಜೀವನದಲ್ಲಿ ಶಾಂತಿ ಮತ್ತು ದೇವರ ಭಯವನ್ನು ನೆಟ್ಟರು. ರಾಜಕೀಯ ವಂಚನೆಗಳು, ಯುದ್ಧದ ಹಲವು ಯೋಜನೆಗಳು ಅವರ ರಾಜಭವನದ ಸುತ್ತಲೂ ಇರುತ್ತಿದ್ದರೂ ಅವರು ಹಿಂಸೆ ಮತ್ತು ಅಲ್ಪನ್ಯಾಯದಿಂದ ಸಂಪೂರ್ಣ ದೂರವಾಗಿದ್ದರು. ಅವರ ರಾಜ್ಯ ವ್ಯವಸ್ಥೆ ಸತ್ಯಾಸತ್ಯಗಳ ಆಧಾರದ ಮೇಲೆ ಸ್ಥಾಪಿತವಾಗಿತ್ತು. ಪ್ರಜೆಯುವಸರಿನಲ್ಲೊಂದು ಶಾಂತಿ ಮತ್ತು ಸುಭಿಕ್ಷತೆಯ ವಾತಾವರಣ ನಿರ್ಮಾಣವಾಯಿತು. ಯಾವ ಪ್ರಕರಣವಾಗಲಿ ಅವರು ದೇವರ ದೃಷ್ಟಿಯಿಂದ ತೀರ್ಮಾನಿಸುವರು ಎಂಬ ಭಾವನೆ ಜನರ ಮನಸ್ಸಿನಲ್ಲಿ ಬೆಳೆದಿತ್ತು. ಇದು ಎಡ್ವರ್ಡ್ ರಾಜನ ಧಾರ್ಮಿಕ ನ್ಯಾಯಪ್ರಜ್ಞೆಯ ಅತ್ಯುನ್ನತ ರೂಪವಾಗಿತ್ತು.
ವೆಸ್ಟ್ಮಿನ್ಸ್ಟರ್ ಅಬ್ಬೆ, ಭಕ್ತಿ ಮತ್ತು ತ್ಯಾಗದ ಸ್ಮಾರಕ. ಎಡ್ವರ್ಡ್ ರಾಜನ ಜೀವನದಲ್ಲಿ ಅತ್ಯಂತ ಪವಿತ್ರ ಕೃತ್ಯವೆಂದರೆ ಲಂಡನ್ನಲ್ಲಿನ ವೆಸ್ಟ್ಮಿನ್ಸ್ಟರ್ ಅಬ್ಬೆ ದೇವಾಲಯದ ನಿರ್ಮಾಣ. ಈ ದೇವಸ್ಥಾನವು ಅವರ ದೇವಭಕ್ತಿಯ ಶಾಶ್ವತ ಚಿಹ್ನೆಯಾಗಿದೆ. ಅವರು ತಮ್ಮ ಅರಸರ ಸಂಪತ್ತನ್ನು ವೈಭವಕ್ಕಾಗಿ ಬಳಸದೆ ದೇವರ ಮಂದಿರ ಕಟ್ಟಲು ದಾನ ಮಾಡಿದರು. ಈ ಪವಿತ್ರ ಸ್ಥಳದಲ್ಲಿ ಹಿಂದು ಮುಂದು ಅನೇಕ ಪಾಪಮೋಚನೆಗಳು ಮತ್ತು ಕ್ರೈಸ್ತ ರಾಜ್ಯಾಭಿಷೇಕಗಳು ನಡೆದವು. ಈ ದೇವಾಲಯವನ್ನು ನಿರ್ಮಿಸುವಾಗಲೂ ಅವರು ರಾಜರ ರೀತಿಯ ಆಜ್ಞೆಗಳಿಗಿಂತ ದೇವರ ವಿಧೇಯರಂತೆಯೇ ನಡೆದುಕೊಂಡರು. ಅವರ ಹೃದಯದಲ್ಲಿ ದೇವರ ಮನೆ ನಿರ್ಮಾಣವು ಕೇವಲ ಕಲ್ಲುಮಣ್ಣುಗಳ ಕೆಲಸವಲ್ಲ, ಅದು ದೇವರ ಪ್ರೀತಿ ಮತ್ತು ಜನಸೇವೆಯ ಪ್ರತಿಫಲವಾಗಿತ್ತು. ಎಡ್ವರ್ಡ್ ರಾಜರು ಬಂಗಾರದ ಕೋಟೆಗಳನ್ನು ಕಟ್ಟುವ ಬದಲು ದೇವರ ಮಂದಿರವನ್ನು ಕಟ್ಟಲು ಮುಂದಾದರು. ಅವರ ಕನಸಿನ ಮಣಿಯಂತೆ ವೆಸ್ಟ್ಮಿನಿಸ್ಟರ್ ಆಬ್ಬೆ ಎಂಬ ಪ್ರಸಿದ್ಧ ಚರ್ಚ್ವನ್ನು ಅವರು ನಿರ್ಮಿಸಿದರು. ಇಂದಿಗೂ ಅದು ಕ್ರೈಸ್ತರ ಪವಿತ್ರ ತೀರ್ಥಸ್ಥಳವಾಗಿ ಉಳಿದಿದೆ. ದಯಾಮಯ ರಾಜ. ಸಂತ ಎಡ್ವರ್ಡ್ ಅವರ ಹೃದಯವು ಬಡವರಿಗಾಗಿಯೇ ಮಿಡಿಯುತ್ತಿತ್ತು. ಪ್ರತಿದಿನ ಬಡಜನರಿಗೆ ಅನ್ನ ನೀಡುತ್ತಿದ್ದರು. ಒಮ್ಮೆ ಕ್ರಿಸ್ತನ ವೇಷದಲ್ಲಿ ಬಂದ ಯಾಚಕನಿಗೆ ತನ್ನ ಉಂಗುರವನ್ನು ಕೊಟ್ಟರು ಎಂಬ ಪ್ರಸಿದ್ಧ ಘಟನೆಯು ಅವರ ದಿವ್ಯಕಾರ್ಯಗಳ ಮೂಲಕ ಸಾಕ್ಷಿಯಾಗಿದೆ. ಆ ಉಂಗುರವನ್ನು ವರ್ಷಗಳ ಬಳಿಕ ಇಬ್ಬರು ಯಾತ್ರಿಕರು ಜೋರ್ಡನ್ ನದಿಯ ಬಳಿಯಲ್ಲಿ ಒಂದು ವೃದ್ಧರಿಂದ ಪಡೆದು ತಂದರು. "ಇದು ನಿನ್ನ ರಾಜನ ಉಂಗುರ" ಎಂದು ವೃದ್ಧನು ಹೇಳಿದರು. ಯಾರು ಆ ವೃದ್ಧ? ಕ್ರಿಸ್ತನೇ ಎಂದು ಜನ ನಂಬಿದರು. ನಿಷ್ಠಾವಂತ ರಾಜನ ವ್ಯಕ್ತಿತ್ವ. ಎಡ್ವರ್ಡ್ ರಾಜನು ಸರ್ವ ಜೀವನವೂ ನಿಷ್ಠೆ, ಪ್ರಾರ್ಥನೆ, ವಿನಯ ಮತ್ತು ದಯಾಳತೆಯ ಕಣ್ಣುಗಳಿಂದ ಲೋಕವನ್ನು ನೋಡಿದರು. ಅವರು ಯಾವಾಗಲೂ ಉಪವಾಸ, ಪ್ರಾರ್ಥನೆ ಮತ್ತು ಪವಿತ್ರ ಗ್ರಂಥ ಪಠಣದ ನಿಯಮವನ್ನು ಪಾಲಿಸುತ್ತಿದ್ದರು. ಪ್ರತಿದಿನವೂ ಬಡವರಿಗೆ ಆಹಾರ ವಿತರಣೆ, ಅಶಕ್ತರಿಗೆ ನೆರವಿನ ಕಾರ್ಯಕ್ಕೆ ತಾವೇ ವ್ಯವಸ್ಥೆ ಮಾಡುತ್ತಿದ್ದರು. ಶಾಂತಿಯ ಅಂತಿಮ ಕ್ಷಣಗಳು. ಎಡ್ವರ್ಡ್ ರಾಜರು ಜೀವನಪೂರ್ತಿ ಶಾಂತಿ ಮತ್ತು ಪ್ರಾರ್ಥನೆಯಿಂದ ತುಂಬಿದ್ದರು. ಅವರು ಸತ್ತ ದಿನವೂ ದೇವನ ಹೆಸರನ್ನು ಉಚ್ಚರಿಸುತ್ತಾ ನಿತ್ಯಾನಂದಕ್ಕೆ ಸೇರಿದರೆಂದು ಕ್ರೈಸ್ತ ಪರಂಪರೆ ಹೇಳುತ್ತದೆ. ಕ್ರಿಸ್ತ ಶಕ 1066ರಲ್ಲಿ ಅವರು ದೇವದೂತರ ಕರೆಯನ್ನು ಸ್ವೀಕರಿಸಿದರು. ಎಡ್ವರ್ಡ್ ರಾಜರು ಕ್ರಿಸ್ತ ಶಕ 1066ರಲ್ಲಿ ಶಾಂತಿಯುತವಾಗಿ ವಿಧಿವಶರಾದರು. ಅವರ ಮರಣದ ಬಳಿಕ ಅನೇಕರು ಅವರ ಸಮಾಧಿಯ ಬಳಿ ಪ್ರಾರ್ಥನೆ ಮಾಡಿದಾಗ ಅಸಾಧಾರಣ ಅದ್ಭುತಗಳು ನಡೆದವು ಎಂದು ಜನರು ಹೇಳಿಕೊಂಡರು. ಈ ಕಾರಣಕ್ಕಾಗಿ ಪೋಪ್ ಅಲೆಕ್ಸಾಂಡರ್ ತೃತೀಯರು 1161ರಲ್ಲಿ ಅವರನ್ನು ಸಂತ ಎಂದು ಘೋಷಿಸಿದರು. ಸಂತರ ಘೋಷಣೆ. ಎಡ್ವರ್ಡ್ ರಾಜರ ದೇಹವು ವೆಸ್ಟ್ಮಿನಿಸ್ಟರ್ ಆಬ್ಬೆಯಲ್ಲಿ ಸಮಾಧಿಸಲ್ಪಟ್ಟಿದೆ. ಅವರ ಪವಿತ್ರ ಜೀವನವನ್ನು ಗುರುತಿಸಿ ಪೋಪ್ ಅಲೆಕ್ಸಾಂಡರ್ ಮೂರನೇ ಅವರು ಕ್ರಿಸ್ತ ಶಕ 1161ರಲ್ಲಿ ಅವರನ್ನು ಸಂತ ಎಂದು ಘೋಷಿಸಿದರು. ಇಂದಿಗೂ ಅವರ ದೇಹಾವಶೇಷಗಳು ವೆಸ್ಟ್ಮಿನ್ಸ್ಟರ್ ಅಬ್ಬೆಯಲ್ಲಿಯೇ ಪವಿತ್ರವಾಗಿ ಸಂರಕ್ಷಿತವಾಗಿವೆ. ಇಂಗ್ಲೆಂಡಿನ ಜನರು ಅವರನ್ನು ರಾಜರ ಮಾದರಿಯಲ್ಲಿಯೇ ಅಲ್ಲ, ಅತಿ ಶ್ರೇಷ್ಠ ಕ್ರೈಸ್ತರಾಗಿಯೂ ಸ್ಮರಿಸುತ್ತಾರೆ. ಸಂದೇಶ.
ಸಂತ. ಎಡ್ವರ್ಡ್ ಅವರ ಜೀವನವು ಪ್ರತಿಯೊಬ್ಬರಿಗೂ ಒಬ್ಬ ರಾಜನಾದರೂ ಭಿಕ್ಷುಕನಂತೆ ಜೀವಿಸಬಹುದು, ಅಧಿಕಾರದಲ್ಲಿದ್ದರೂ ವಿನಯದಲ್ಲಿರಬಹುದು ಎಂಬ ಪಾಠವನ್ನು ಕಲಿಸುತ್ತದೆ. ದೇವನ ರಾಜ್ಯವು ಚಿನ್ನದ ಕಿರೀಟದಲ್ಲಿ ಅಲ್ಲ, ಪ್ರೀತಿಯ ಹೃದಯದಲ್ಲಿ ನಿರ್ಮಿತವಾಗುತ್ತದೆ ಎಂಬ ಸತ್ಯವನ್ನು ಅವರು ತೋರಿಸಿದರು. ಸಂತ. ಎಡ್ವರ್ಡ್ ರಾಜನ ಜೀವನವು ಪ್ರಸ್ತುತ ಯುಗದಲ್ಲಿಯೂ ಅತಿ ಪ್ರಸ್ತುತವಾದ ಸಂದೇಶವನ್ನಿಡುತ್ತದೆ. ಅಧಿಕಾರವೆಂದರೆ ಸೇವೆಯ ವೇದಿ, ನ್ಯಾಯ ಮತ್ತು ದಯೆ ವಿಭಜಿಸಲಾಗದ ಕ್ರೈಸ್ತ ಮೌಲ್ಯಗಳು. ದೇವನ ಪ್ರೀತಿಯಲ್ಲಿ ನಡೆಯುವ ಜೀವನವೇ ಶಾಶ್ವತ ಶಾಂತಿಯ ಮಾರ್ಗ. ಸಂತ. ಎಡ್ವರ್ಡ್ನ ಆಶೀರ್ವಾದದಲ್ಲಿ ನಾವು ಸಹ ದೇವನ ಪ್ರೀತಿ, ಸತ್ಯ, ಶಾಂತಿ ಮತ್ತು ಪರೋಪಕಾರಗಳ ಮಾರ್ಗದಲ್ಲಿ ನಡೆಯೋಣ. ಅವರ ತ್ಯಾಗಮಯ ಜೀವನ ನಮ್ಮ ಹೃದಯಗಳಲ್ಲಿ ಧಾರ್ಮಿಕ ಬೆಳಕಿನಂತೆ ಹೊಳೆಯಲಿ. ಪ್ರಾರ್ಥನೆ. ಸಂತ. ಎಡ್ವರ್ಡ್ ರವರೇ, ನೀವು ರಾಜಸಿಂಹಾಸನದಲ್ಲಿ ದೇವನ ಪ್ರೀತಿಯನ್ನು ಹಂಚಿದವರೇ, ನಮ್ಮ ಹೃದಯಗಳನ್ನು ಶಾಂತಿಯ ಮಾರ್ಗದಲ್ಲಿ ನಡೆಯುವಂತೆ ತಿಳಿಸಿ. ನಿಮ್ಮಂತೆಯೇ ನಾವು ದೇವನ ರಾಜ್ಯವನ್ನು ನಮ್ಮ ಜೀವನದಲ್ಲಿ ಸಾಕಾರಗೊಳಿಸಲಿ. ಆಮೆನ್.
ಸಂತರ ಕತೆಗಳು, ದೇವರ ವಾಕ್ಯದ ಪ್ರಬೋಧನೆ ಹಾಗೂ ಮತ್ತಿತರ ಆಧ್ಯಾತ್ಮಿಕ ವಿಷಯಗಳನ್ನು ಆಲಿಸಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Divine Grace Igniter.